ಹಾಯ್ ಹಲೋ ಎಲ್ರಿಗೂ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ಟೈಮ್ ಬಂದು exact 12 o'clock guys. 12:30ಗೆ ನನ್ನ ಮಗನಿಗೆ ಊಟ ತಗೊಂಡು ಹೋಗಬೇಕು ಆ್ಯಂಡ್ ನಾನು ರೆಡಿ ಸಹ ಆಗಬೇಕು. ಬನ್ನಿ, ಟೈಮ್ನ ತೋರಿಸ್ತೀನಿ ಫಸ್ಟು. ನೋಡಿ, ಕರೆಕ್ಟಾಗಿ ಎಕ್ಸಾಕ್ಟಾಗಿ 12 ಗಂಟೆ. ನೋಡಿ ಬೇಕಿದ್ರೆ, ನಾನು ಸುಳ್ಳು ಹೇಳ್ತಾ ಇಲ್ಲ. ಸಮ್ಟೈಮ್ಸ್ ಕೆಲವ್ರು ಹೇಳ್ತಾರೆ, ಯಾವುದೋ ಟೈಮ್ ತೋರಿಸ್ತೀರಾ, ಯಾವಾಗಲೂ ಇರ್ತೀರಾ ಅಂತ. ಬಟ್ ನಾನು ಇರೋ ಟೈಮ್ನೇ ತೋರಿಸ್ತಾ ಇದ್ದೀನಿ, ಎಕ್ಸಾಕ್ಟ್ 12 ಓ ಕ್ಲಾಕು. ಇವಾಗ ನಾನು ರೆಡಿಯಾಗಿ ಹೋಗಬೇಕು. ಎಲ್ಲಿಗೆ ಏನು ಎತ್ತ ಅಂತ ಹೇಳ್ತೀನಿ. ಸೊ ನಾನು ರೆಡಿಯಾಗಿ ಹೋಗಬೇಕು. ಎಲ್ಲಿಗೆ ಎತ್ತ ಏನು ಅಂತ ಈಗಲೇ ಹೇಳ, ಆಮೇಲೆ ಹೇಳ? ಓಕೆ, ಈಗಲೇ ಹೇಳ್ತೀನಿ. ಹೇಳೋಕ್ಕೂ ಮುಂಚೆ ಇವತ್ತು ನಾನು ಯಾವ ಬಟ್ಟೆ ಹಾಕೋತಾ ಇದ್ದೀನಿ ಅಂತ ಹೇಳ್ತೀನಿ. ಇವತ್ತು ಸ್ಯಾರಿ ಉಡೋಣ ಅಂತ ಇದ್ದೀನಿ. ತುಂಬ ದಿನ ಆಗೋಯ್ತು ನಾನು ಸ್ಯಾರಿ ಉಟ್ಟು. ಆ್ಯಕ್ಚುಲಿ ನನಗೆ ನಿನ್ನೆ ಗೊತ್ತಾಯಿತು ಇಲ್ಲಿಗೆ ಹೋಗಬೇಕು ಅಂತ. ಐಬ್ರೋಸ್ ಸಹ ಮಾಡಿಲ್ಲ. ನಾನು ಅಂದ್ಕೊಂಡೆ ಗೌರಿ ಹಬ್ಬಕ್ಕೆ ಐಬ್ರೋಸ್ ಮಾಡ್ಸೋಣ ಅಂದ್ಕೊಂಡು ಒಳ್ಳೆ ಶೇಪ್ ಕೊಡ್ಸೋಣ ಅಂದ್ಬಿಟ್ಟು ತಿಕ್ಕಾಗಿ ಬೆಳೆಸಿದ್ದೀನಿ. ಆ್ಯಂಡ್ ಟೈಮ್ ಸಹ ಇಲ್ಲ, ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗೋಕ್ಕಾಗ್ತಾ ಇಲ್ಲ. ಬಟ್ ಹಬ್ಬನ ಟಾರ್ಗೆಟ್ ಇಟ್ಕೊಂಡಿದ್ದೀನಿ, ಲೈಕ್ ಒಂದು ಡೆಡ್ಲೈನ್ ಅಂತ ಇಟ್ಕೊಂಡು ಅಷ್ಟರಲ್ಲಿ ನಾನು ಮಾಡಿಸ್ಕೊಳ್ಬೇಕು ಐಬ್ರೋಸ್ ಅಂತ ಅಂದ್ಕೊಂಡಿದ್ದೆ. But all of a sudden ಈ ಫಂಕ್ಷನ್ ಬಂತು. ಆದರೂ ಸಹ ನನ್ನ ಕೈಲಿ ಹೋಗಿ ಮಾಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ. Because ಯಾವಾಗಲೂ ಒಂದು ಪಾರ್ಲರ್ಗೆ ಹೋಗಬೇಕು ಅಂದರೆ ಅಟ್ಲೀಸ್ಟ್ ವೆಲ್ ಡ್ರೆಸ್ಡಾಗಿ ನೀಟಾಗಿ ಸ್ನಾನ ಗಿನ ಮಾಡಿಕೊಂಡು ಹೋಗಬೇಕು. ನಾನು ಯಾವಾಗಲೂ ಹೇಗೆ ಹೋಗ್ತೀನಿ ಅಂದರೆ ಚಿಂಟುನ ಪಿಕಪ್ಪು ಡ್ರಾಪು ಇದೇ ಟೈಮ್ಗೆ ಹೋಗ್ತೀನಿ. ನಾನು ಅಕಸ್ಮಾತ್ ಫ್ರೆಶ್ಶಾಗಿ ಹೋಗಿದ್ದ ಟೈಮಲ್ಲಿ ಅವರು ಪಾರ್ಲರು ಕ್ಲೋಸ್ ಆಗಿರುತ್ತೆ. ಸೊ ಹೀಗಾಗಿ ನಾನು ಪಾರ್ಲರಿಗೆ ಟೈಮ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. But still okay, no issues. But ಇವತ್ತು ನಾನು ಸ್ಯಾರಿ ಉಡಬೇಕು ಅಂತ ಇದ್ದೀನಿ ಅಟ್ ಎನಿ ಕಾಸ್ಟ್. ಐಬ್ರೋಸ್ ಮಾಡಿಸಿದ್ದೀನೋ ಬಿಟ್ಟಿದ್ದೀನೋ, ಸ್ಯಾರಿ ಅಂತೂ ಉಡೋಣ. ತುಂಬ ದಿನ ಆಯಿತು ಸ್ಯಾರೀಸ್ ಉಟ್ಟು. ಆ್ಯಂಡ್ ಯಾಕೆ ಹೋಗ್ತಾ ಇದ್ದೀನಿ ಗೊತ್ತಾ? ಒಂದು ಸತ್ಯನಾರಾಯಣ ಪೂಜೆ ಇದೆ ನನ್ನ ಫ್ರೆಂಡ್ ಮನೆ. ಹಾಗಾಗಿ ನಾನು ಸ್ಯಾರಿ ಉಟ್ಕೊಂಡು ಸತ್ಯನಾರಾಯಣ ಪೂಜೆ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಯಾವ ಸ್ಯಾರಿ ಉಟ್ಕೋತೀನಿ ಅಂತ ತೋರಿಸ್ತೀನಿ. ಇವತ್ತು ನಾನು ಈ ಸ್ಯಾರಿ ಉಡೋಣ ಅಂತ ಇದ್ದೀನಿ. ಇದು ಕ್ವೈಟ್ ಓಲ್ಡ್ ಸ್ಯಾರಿ. ಮಡ್ಚು ಅಂತೀವಲ್ಲ, ಮಡ್ಚು ಮಡ್ಸಿದ್ದೀನಿ. Because ಸ್ಯಾರೀಸ್ನ ಅವಾಗವಾಗ ಉಲ್ಟಾ ಉಲ್ಟಾ ಮಡಿಸ್ತಾ ಇರಬೇಕು. ಸೊ ಇವಾಗ ಇದು ಮಡ್ಚಿದೆ, I mean inside ಇದೆ. ಆ್ಯಂಡ್ ಈ ಬ್ಲೌಸು. ಸೊ ಈ ಸ್ಯಾರಿ ಬಗ್ಗೆ ನಾನು ಹೇಳ್ತೀನಿ. ಸದ್ಯಕ್ಕೆ ಈ ಸ್ಯಾರಿ ಉಡೋಣ ಅಂತ ಇದ್ದೀನಿ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇದು ಹಾನೆಸ್ಟಾಗಿ ಹೇಳಬೇಕು ಅಂದರೆ ತುಂಬ ಓಲ್ಡ್ ಸ್ಯಾರಿ ಗೈಸ್. ಬಟ್ ನಾನು ತುಂಬ ವರ್ಷದಿಂದ ಉಟ್ಟೇ ಇಲ್ಲ. ಬಟ್ ಇವತ್ತು ಉಡೋಣ ಬನ್ನಿ. ಈ ಸ್ಯಾರಿ ಬಂದು ಯಾವಾಗ ತೊಗೊಂಡಿರೋದು ಗೊತ್ತಾ?
2000, yes, of course, 2004 or 5 ಅಲ್ಲಿ ಗೈಸ್. ನಾನು ಅವಾಗಿನ್ನ ಚಿಕ್ಕವಳು. ಸೊ ಆವಾಗ ತಗೊಂಡಿರೋದು. ಸೊ ಇದಕ್ಕೆ 20 ಇಯರ್ಸ್ ಆಗಿದೆ ನೋಡಿ. ಇದನ್ನು ಯಾವಾಗ ನಾನು ಹುಟ್ಟಿದ್ದೆ, ನಾನು ಅವಾಗ ತುಂಬ ಯಂಗ್, ಯಂಗ್ ಅಂದರೆ ಯಂಗೆ. ಹಾಂ, ಸೊ ಆವಾಗ ನಾನು ಹುಟ್ಟಿದ್ದೆ. ಯಾವಾಗ ಗೊತ್ತಾ? ನಮ್ಮ ಅಕ್ಕಂದು ದೊಡ್ಡ ಮಗಂದು ಸೀಮಂತ ಮಾಡಿಸಿದ್ರು. ಸೊ ಆವಾಗ ನಾನು ಈ ಸ್ಯಾರಿ ಉಟ್ಟಿದ್ದೆ. ನಾನು ಅವಾಗಿನ್ನ ವೆರಿ ಯಂಗ್. ಆಗಲೂ ಏನು ಯಂಗ್ ಅಲ್ಲ, ಬಟ್ ಸ್ಟಿಲ್ ಯಂಗ್. ಈಗ ಕಂಪೇರ್ ಮಾಡಿಕೊಂಡ್ರೆ ಆವಾಗ ತುಂಬಾ ಚಿಕ್ಕವಳು ನಾನು. ಸೊ ಆವಾಗ ಹುಟ್ಟಿದ್ದೆ. 2006ಅಲ್ಲಿ ನಾನು ಈ ಸ್ಯಾರಿ ವೇರ್ ಮಾಡಿದ್ದೆ. ಆ್ಯಂಡ್ ಅದಾದಮೇಲೆ ನಾನು ಈ ಸ್ಯಾರಿ ಉಟ್ಟೇ ಇಲ್ಲ ಗೈಸ್, ಆನೆಸ್ಟಾಗಿ ಹೇಳ್ತೀನಿ. ಸೊ ಇವತ್ತು ಉಡೋಣ. ಇದು ಊರಲ್ಲಿ ಇತ್ತಾ, ಸೊ ನನ್ನ ಕಣ್ಣಿಗೆ ಬಿತ್ತು. ಹಾಗಾಗಿ ಏನದು, ಇದನ್ನು ಯಾಕೆ ಉಡಬಾರ್ದು ಅಂತ ಎತ್ತಾಕೋ ಬಂದಿದ್ದೆ ಹೋದ ಸಲ ಅನ್ಸತ್ತೆ. ಸೊ ಇವಾಗ ಉಡ್ತಾ ಇದ್ದೀನಿ. ಸೊ ಬನ್ನಿ, ಇದನ್ನು ವೇರ್ ಮಾಡೋಣ. ಈಗ ಟೈಮ್ ಬಂದು 12:05 ಆಗಿದೆ. ಸೊ ನೋಡಿ ಎಷ್ಟು ಬೇಗ ರೆಡಿಯಾಗಿ ಬರ್ತೀನಿ ಅಂತ. ಮೇಕಪ್ ಮಾಡ್ಕೊಳ್ಳೋಷ್ಟು ಎಲ್ಲ ಟೈಮ್ ಇಲ್ಲ. ಒಂದು ಲಿಪ್ಸ್ಟಿಕ್ಕು, ಕಾಜಲ್ ಅಷ್ಟೇ. <laughs> ಬನ್ನಿ, ರೆಡಿಯಾಗ್ಬಿಟ್ಟು ಬರೋಣ. ಗೈಸ್, ಟೈಮ್ ನೋಡಿ 12:15 ಆಯಿತು. ಸೊ ನಂದು ಸ್ಯಾರಿ ಉಟ್ಕೊಂಡು ಆಯಿತು. ಬನ್ನಿ, ಇವಾಗ ಲಿಪ್ಸ್ಟಿಕ್ಕು ಕಾಜಲು ಹಾಕ್ಕೊಳ್ಳೋಣ. ಫ್ಯಾನ್ ಹಾಕ್ಕೊಂಡಿದ್ದೀನಿ, ಸೌಂಡ್ ಬರ್ಬೋದು ನಿಮಗೆ. ಸೊ ಈಗ ಲಿಪ್ಸ್ಟಿಕ್ ಹಾಕೋತೀನಿ.
ತುಂಬ ದಿನ ಆಗೋಯ್ತು ಗೈಸ್ ಲಿಪ್ಸ್ಟಿಕ್ ಹಾಕ್ಕೊಂಡು, ಅಪರೂಪ ಅನ್ನಿಸ್ತಾ ಇದೆ. ನಾನೇನಾ ಅಂತ ನನಗೆ ಸಮ್ಟೈಮ್ಸ್ ಫೀಲ್ ಆಗುತ್ತೆ ಗೊತ್ತಾ. ಎಷ್ಟು ಚೇಂಜ್ ಆಗಿದೆ ನನ್ನ ಲೈಫು ಅಂದರೆ ಹೇಳೋಕ್ಕಾಗ್ತಾ ಇಲ್ಲ ಅಷ್ಟೊಂದು. ಮೇ ಬಿ ನೀವೆಲ್ಲ ನೋಡ್ತಾ ಇದ್ದೀರಿ ಅಲ್ಲ, ಎಷ್ಟು ಚೇಂಜ್ ಆಗಿದೆ ಅಂತ ನಿಮಗೆ ಅರ್ಥ ಆಗಿರುತ್ತೆ, ಹೌದು ತಾನೇ? ಅಚ್ಚು ಫ್ರೆಂಡ್ಸು ಅಚ್ಚುನ ಕೇಳ್ತಾ ಇದ್ರಂತೆ, ನಿನ್ನ ಫ್ರೆಂಡು ಮನೇಲೂ ಲಿಪ್ಸ್ಟಿಕ್ ಹಾಕೋತಾಳ ಅಂತ. ಸೊ ಅದು ನೆನಪಾಗ್ತಿದೆ ಈಗ.
ಸೊ ಲಿಪ್ಸ್ಟಿಕ್ ಹಾಕೋಣ ಆಯಿತು. ಸಿ, ಈಗ ಕಾಜಲ್ ಹಾಕೊಳ್ಳೋಣ. ಕಾಜಲ್ ಹಾಕೋಬೇಕು ಅಂದರೆ ಎರಡು ಕೈನೂ ಯೂಸ್ ಮಾಡಬೇಕು. ನೋಡೋಣ, I try my best. ಆಗಲ್ಲ, ಎರಡು ಕೈನೂ ಯೂಸ್ ಮಾಡಬೇಕು. ಸೊ ನೀವು ಇಲ್ಲೇ ಇರಿ, ನಾನು ಹಾಕ್ಕೊಂಡು ಬರ್ತೀನಿ. ನೋಡಿ, ಕಾಜಲ್ ಸಹ ಹಾಕ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ನೋಡಿ, ಕಾಜಲ್ ಹಾಕ್ಕೊಂಡಾಯಿತು. ಸೊ ಇವಾಗ ಒಂದು ಸ್ಟಿಕ್ಕರ್ ಹಚ್ಚಿದ್ರೆ, ಒಂದು ಸ್ಟಿಕ್ಕರ್ ಇಟ್ಟರೆ ನಂದು ಮೇಕಪ್ ಮುಗೀತು. ಸೊ ಸ್ಟಿಕ್ಕರ್ನ ಚೂಸ್ ಮಾಡ್ತೀನಿ. ಒಂದೇ ಒಂದು ಸೆಕೆಂಡ್ ಟೈಮ್ ಕೊಡಿ. ನೋಡಿ ನೋಡಿ, ಸ್ಟಿಕ್ಕರ್ ಸಹ ಇಟ್ಕೊಂಡೆ, ಕಾಂಟ್ರಾಸ್ಟಲ್ಲಿ ಇಟ್ಕೊಂಡಿದ್ದೀನಿ. ಇದು ಪರ್ಪಲ್ ಶೇಡ್ ಬರುತ್ತೆ, ಡಾರ್ಕ್ ಮರೂನ್ ಬರುತ್ತೆ, ಆ್ಯಂಡ್ ಇದು ಬಂದು ಬ್ಲೂ ಬರುತ್ತೆ ಬಾರ್ಡರ್. ಸೊ ಎರಡು ಕಾಂಟ್ರಾಸ್ಟಲ್ಲಿ ಇಟ್ಕೊಂಡಿದ್ದೀನಿ. ಸಮ ಇದೆ ಅಲ್ಲ? ಸೊ ನಂದು ಮೇಕಪ್ ಮುಗೀತು. ಹಾಂ, ಜ್ಯುವೆಲ್ರಿ ಹಾಕ್ಕೋಬೇಕು. ತುಂಬ ಜ್ಯುವೆಲ್ರೀಸ್ ಏನಿಲ್ಲ ನನ್ನ ಹತ್ರ ಈಗ. ನನ್ನ ಹತ್ರ ಇರೋದು ಒಂದು ದೊಡ್ಡದು ಕರಿಮಣಿ ಹಾರ ಇದೆ ಮತ್ತು ಮಾಂಗಲ್ಯ ಸರ ಇದೆ. ಸೊ ಅದನ್ನೇ ಹಾಕ್ಕೊಳ್ಳೋಣ. ವೆಯ್ಟ್ ಮಾಡಿ, ತೊಗೊಬರ್ತೀನಿ. ಸೊ ನೋಡಿ, ಇದು ಕರಿಮಣಿ ಹಾರ. ನೋಡಿ, ಇದು ಕರಿಮಣಿ ಹಾರ, ಇದು ಮಾಂಗಲ್ಯ ಸರ. ಸೊ ಇದೆರಡೂ ನಾವು ಈಗ ಹಾಕ್ಕೊಳ್ಳೋಣ ಬನ್ನಿ.
ನೋಡಿ, ಹಾಕೊಂಡಾಯ್ತು ಈಗ. ಸೊ ಹೊರಡೋಣ. ಕೂದಲು ಜಡೆ ಹಾಕ್ಬಿಡೋಣ ಅಲ್ಲ, ಸೊ ಸಿಂಪಲ್ ಆಗಿರುತ್ತೆ, ಕ್ಯೂಟಾಗಿರುತ್ತೆ. ಬನ್ನಿ. ನೋಡಿ, ಬಾರ್ಡರ್ ಕಲರ್ ರಿಬ್ಬನ್ನ ಹಾಕ್ಕೊಂಡೆ. ಏನಂತಾರೆ ಇದು, ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ಸೊ ಬ್ಲೂ ಕಲರ್ ಚೆನ್ನಾಗಿ ಅನ್ನಿಸ್ತಾ ಇದೆ ಅಲ್ಲ? ತುಂಬ ದಿನದ ಮೇಲೆ ನಾನು ಸ್ಯಾರಿ ಉಟ್ಟಿದ್ದೀನಿ ಗೈಸ್, ಆ್ಯಂಡ್ ಲೈಟಾಗಿ ಮೇಕಪ್ ಮಾಡಿದ್ದೀನಿ. ಸೊ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಆ್ಯಂಡ್ ಟೈಮ್ ಎಷ್ಟಾಗಿದೆ ಅಂತಲೂ ತೋರಿಸ್ತೀನಿ. ಸೊ ನೋಡಿ ಗೈಸ್, ಈ ರೀತಿ ಕಾಣ್ತಾ ಇದ್ದೀನಿ. ಸೊ ಈ ರೀತಿ ರೆಡಿ ಆಗಿದ್ದೀನಿ ಆ್ಯಂಡ್ ಈ ರೀತಿ ಕಾಣ್ತಾ ಇದ್ದೀನಿ. ಸೊ ಬನ್ನಿ ಇವಾಗ. ಓ, ವಾಚ್ ಒಂದು ಕಟ್ಕೊಂಡಿಲ್ಲ. ಸೊ ಇದೊಂದು ಕಟ್ಕೊಂಡ್ಬಿಟ್ರೆ ಮುಗೀತು. ಬನ್ನಿ, ಇವಾಗ ನಾನು ನಿಮಗೆ ಟೈಮ್ ತೋರಿಸ್ತೀನಿ. ಟೈಮ್ ನೋಡಿ ಗೈಸ್, 12:25. ನೋಡ್ಕೊಂಬಿಡಿ, ಟೈಮ್ ಬಂದು 12:25. I am ready. So ಸ್ನಾನ ಮಾಡಿಕೊಂಡು ಎಷ್ಟು ಬೇಗ ರೆಡಿ ಆಗಿದ್ದೀನಿ ನೋಡಿ, ಫಟಾಫಟ್ ಅಂತ. ಬನ್ನಿ, ವಾಚ್ ಕಟ್ಕೊಂಡು ಹೋಗ್ಬಿಡೋಣ, ಟೈಮ್ ಆಯಿತು. ವಾಚು ಸಹ ಕಟ್ಕೊಂಡಾಯಿತು. ಯಾರೋ ಚೇಂಜ್ ಮಾಡಿಬಿಟ್ಟಿದ್ದಾರೆ ನಂದು ಡಯಲ್ನ. ಸೊ ಆಮೇಲೆ ನಾನು ಚೇಂಜ್ ಮಾಡ್ಕೋತೀನಿ. ನೋಡಿ, ಈ ರೀತಿ ರೆಡಿ ಆಗಿದ್ದೀನಿ. ಸೂಪರ, ಓಕೆ, ನಾರ್ಮಲ್, ಕ್ಯೂಟ್, ಏನೋ ಗೊತ್ತಿಲ್ಲ, ನೋಡೋಣ ಆಮೇಲೆ ಹೇಗೆ ಕಾಣ್ತೀನಿ ಅಂತ. ಸೊ ಸಾಕಲ್ಲ ಗೈಸ್, ಹೊರಡೋಣ ಬನ್ನಿ. ಹೋದ್ಮೇಲೆ ನನ್ನ ಮಗ ಅಯ್ಯೋ ಅಮ್ಮ ನನಗೂ ಹೇಳಬೇಕಿತ್ತು, ನಾನು ಬರ್ತಾ ಇದ್ದೆ ಅಂತ ಹೇಳ್ತಾನೆ. ಅವನಿಗೆ ಸ್ಕೂಲ್ ಇದೆ, ಸೊ ಕರ್ಕೊಂಡು ಹೋಗಲ್ಲ. ನಾನು ಅವನಿಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಮತ್ತೆ ಆಫೀಸಿಗೆ ಹೋಗ್ತೀನಿ. ಸೊ ಹೀಗೆ ರೆಡಿ ಆಗಿದ್ದೀನಿ.
ನಾ ಮನೆ ಬಿಟ್ಟಾಗಲೇ 12:30 ಅಲ್ಲ, ಚಿಂಟು ಊಟದ ಟೈಮ್ ಆ್ಯಕ್ಚುಲಿ 12:40, ಅವ್ರ ಸ್ಕೂಲಿಂದು ಬೆಲ್ ಹೊಡೆಯೋದು. ಸೊ ಎಷ್ಟು ಬೇಗ ಬಂದಿದ್ದೀನಿ ಅಂದರೆ ದೇವಾ ಸೈ ಅಂತ ಬಂದಿದ್ದೀನಿ. ನೋಡಿ, ಇನ್ನೂ ಸ್ಕೂಲ್ ಬಿಟ್ಟೇ ಇಲ್ಲ, ಬೆಲ್ಲು ಸಹ ಹೊಡೆದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಚಿಂಟು ಸ್ಕೂಲ್ನಲ್ಲಿ ಊಟ ಮಾಡಲ್ಲ, ಹಾಗಾಗಿ ಆಫೀಸ್ ಹತ್ರಕ್ಕೆ ಕರ್ಕೊಂಡು ಬರ್ತೀನಿ ಊಟ ಮಾಡ್ಸೋಣ ಅಂತ.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಇದೇ ರೋಡಲ್ಲಿ ಹೋಗ್ತಾ ಇದ್ದೀನಿ ನಾನೀಗ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಕೆರೆ ಇದೆ.
ಇವತ್ತು ಇಲ್ಲಿ ಪೂಜೆ ಇದ್ದಿದ್ದು ಸತ್ಯನಾರಾಯಣ ಪೂಜೆ ಮತ್ತು ಗಣಹೋಮ ಇತ್ತು. ದೇವ ಬಂದ ತಕ್ಷಣ ಹೋಗೆ ಗೈಸ್, ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ ಗೊತ್ತಾ.
ಮನೇಲಿ ಬಾದಾಮ್ ಹಾಲು ಕುಡಿದು ಕುಡಿದು ಸಾಕಾಗಿದೆ, ಇಲ್ಲೂ ಬಾದಾಮ್ ಡ್ರಿಂಕ್.
ಅದೆಲ್ಲ ಹೊಗೆ ಅಂದರೆ.
ಮಗ ನಂಗೆ ಓಡಾಡ್ಕೋದ್ರೆ ಒಂಚೂರು ತಕೊಂಡು ಈ ಬಟ್ಟೆ ಯಾಕೆ?
ಏನಾಗಲ್ಲ, ಸಖತ್ತಾಗಿ ಕಾಣ್ತಾ ಇದ್ದೀರಾ.
ರೀಲ್ಸ್ ರೀಲ್ಸ್ ನಂಗೆ ವಿಡಿಯೋ ಮಾಡ್ತಿದ್ರಿ ಏ ರಾಮ.
ಇಲ್ಲ ಇಲ್ಲ, ಎಲ್ಲ ಸೂಪರಾಗಿ ಕಾಣ್ತಾ ಇದ್ದೀರಾ ನೋಡಿ.
ರಕ್ಷಿತಕ್ ನಿನ್ನಾಗೆ ಹೇಳಿದ್ದೆ, ಶ್ವೇತ ಯೂಟ್ಯೂಬ್ ಹಾಕ್ತಿದ್ದ ನೋಡು ಅಂತ. ಇದು ಐಶು ಬದಿಗೆ ತಗೊಳ್ಳೋದು ಶ್ವೇತ.
ಆಮೇಲೆ ಫೋಟೋ ತಗೊಳ್ಳೋಣ.
ಒಂದೇ ನಮೂನೆ ಆಗಿದೆ. ಅಮ್ಮ ನಾ ಎಂತ ಮಾಡ್ಲೆ?
ಮುಂಚೆ ನಾನು ತುಂಬ ಫೋಟೋಸ್ ಕ್ಯಾಪ್ಚರ್ ಮಾಡ್ತಾ ಇದ್ದೆ, ಬಟ್ ಇತ್ತೀಚೆಗೆ ಬರೀ ವೀಡಿಯೋಸ್ ಕ್ಯಾಪ್ಚರ್ ಮಾಡೋದೇ ಆಗಿದೆ ಗೈಸ್.
ಅಯ್ಯೋ, ನಾ ಕುಡ್ತೀನಿ. ಇದು ಇಲ್ಲಿ ಇಟ್ಕೊಳ್ಳಿ. ಯಾರು ಪಾಪನೇ ಕೆಮ್ತಿವ್ರೆಲ್ಲ ನೀರು ಬೇಕಾದ್ರೆ ನೋಡಿ. ಮತ್ತೆ ಇದು ಐದು ಒಂದು, ಎರಡು, ಮತ್ತೊಂದು ನಾಲ್ಕು ಆಯ್ತಾ?
ಇದು ತೆಗೆದು ತೆಗೆದು ಚಂದ್ರಣ್ಣ, ಬಾಳೆಹಣ್ಣು ಬಾಳೆಹಣ್ಣು ಇದು ಕಟ್ ಮಾಡ್ಬೇಡಲ್ಲ.
ಹಣ್ಣು ಬೇಡ, ಬಾಳೆಹಣ್ಣು ಬಾಳೆಹಣ್ಣು. ನೀರು ಹಣ್ಣು ತಕೊಂಡು.
ಸತ್ಯನಾರಾಯಣ ಪೂಜೆ ಎಲ್ಲ ಕಡೆನೂ ಒಂದೇ, ಬಟ್ ಅಲ್ಲಿ ಅಳವಡಿಸ್ಕೊಂಡಿರೋ ರೀತಿ ನೀತಿಗಳು ತುಂಬಾ ಚೇಂಜಸ್ ಇದೆ ನಮ್ಮ ಹಾಸನ ಮಂಡ್ಯ ಕಡೆಗೂ ಮತ್ತು ಇಲ್ಲಿ ಉತ್ತರ ಕನ್ನಡಕ್ಕೂ.
ನಾನು ಐದು ಹಣ್ಣು ಇಟ್ಟಿದ್ನೆ, ಎಲ್ಲದೂ ಎರಡು ಇಟ್ಟು ಬಂದಿದೆ.
ನಿನ್ ಕರ್ಸುತ್ತಲ್ಲ ನಾ.
ಹಿಂಗೆ ಅಡ್ಡೋಡಿ ಹೋಗ್ತಾರೆ.
ಏ ರಾಮ, ಅಲ್ಲೆಲ್ಲ ಇಟ್ಟು ಕತ್ತರಿಸ್ಬೇಡ ಮಾರೇನೆ. ತಟ್ಟೆಲ್ಲ ತೆಗ್ಸೋದು.
ನೀನ್ ಕಟ್ ಮಾಡಿ ಹೋಗ್ಬೇಕು. ಈ ತರ ಬಿಡ್ಸತ್ ನಾ ಕಟ್ ಬಿಡ್ತಾ.
ಬೇಡ, ನಾ ಮತ್ತೊಂದು ಚಾಕು ತಕ ಬರ್ತೀನಿ ಮಾರೆ.
ಈ ಸತ್ಯನಾರಾಯಣ ಪೂಜೆಲಿ ಏನಪ್ಪ ಅಂದರೆ, ಪ್ರಸಾದ ಕೊಡುವಾಗ ಬರೀ ಪ್ರಸಾದ ಕೊಡೋದಿಲ್ಲ, ಎಲ್ಲ ಥರ ಹಣ್ಣನ್ನು ಕಟ್ ಮಾಡಿಬಿಟ್ಟು ಎಲ್ಲ ಮಿಕ್ಸಪ್ ಮಾಡಿ ಸಿಪ್ಪೆ ಸಮೇತ ಕೊಟ್ಬಿಡ್ತಾರೆ. ಅದೊಂದು ಸ್ವಲ್ಪ ಇರಿಟೇಟ್ ಆಗುತ್ತೆ. ಆ ರೀತಿ ಎಲ್ಲವುದು ಒಂದೇ ಬಟ್ಲಿಗೆ ಹಾಕೊಟ್ಟಾಗ ಯಾವುದೂ ತಿನ್ನಬೇಕು ಅನಿಸೋದಿಲ್ಲ ನಿಜ ಹೇಳಬೇಕು ಅಂದರೆ. ಅದೇ ನಮ್ಮ ಕಡೆ ಅಂದರೆ ಮಂಡ್ಯ ಕಡೆ, ಹಾಸನ ಕಡೆ, ಬ್ಯಾಂಗ್ಳೂರ್ ಕಡೆ, ಮೈಸೂರು ಕಡೆ, ಸೊ ಒಟ್ಟಲ್ಲಿ ನಮ್ಮ ಕಡೆ ಹೇಗಪ್ಪ ಅಂದರೆ ಸತ್ಯನಾರಾಯಣ ಪೂಜೆಯಲ್ಲಿ ಪ್ರಸಾದ ಅಂದರೆ ನಾವು ಓನ್ಲಿ ಸಜ್ಜಿಗೆ ಅಷ್ಟೇ ಕೊಡೋದು. ಇಲ್ಲಿ ಆ ರೀತಿ ಅಲ್ಲ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಪ್ರಸಾದನ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಹಾಗೇನೆ, ಇವರೊಬ್ಬರು ಮನೆ ಅಂತ ಹೇಳ್ತಾ ಇಲ್ಲ. ಇಡೀ ಉತ್ತರ ಕನ್ನಡದಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಪ್ರಸಾದ ಅಂತ ಕೊಟ್ಟರೆ ಎಲ್ಲರೂ ಇದೇ ರೀತಿ ಕೊಡೋದು.
ಏ ಚಂದು, ಚಂದು ಕರೀತಾ.
ಚಂದು ಕತ್ತಿಯಲ್ಲಿಟ್ರೆ.
ನಮ್ಮ ಉತ್ತರ ಕನ್ನಡದಲ್ಲಿ ಫಂಕ್ಷನ್ಸ್ಗೆ, ಮದುವೆಗೆ ಎಲ್ಲ ಸಿಲ್ಕ್ ಸ್ಯಾರೀಸ್ ಉಡೋದು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಫುಲ್ ಸ್ವೆಟ್ ಆಗುತ್ತೆ, ಅದು ಹೇಳೋಕ್ಕಾಗಲ್ಲ, ಅಷ್ಟು ಸ್ವೆಟ್ ಆಗುತ್ತೆ. ಬಟ್ ಇಲ್ಲಿ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಇವರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ಹೊಗೆಲಿ, ಆ ಸೆಕೆಲಿ, ಅಮ್ಮ ಗ್ರೇಟ್ ಬಿಡಿ ನಯನ ನೀವು.
ನಮ್ಮ ನಯನ ಅಂತೂ ಸ್ವಲ್ಪನೂ ಸ್ವೆಟ್ಟೇ ಆಗಲ್ಲ ಅನಿಸುತ್ತೆ ಗೈಸ್. ನೋಡ್ತಾ ಇದ್ದೀನಿ, ಅವ್ರದ್ದು ಬ್ಲೌಸ್ ಎಲ್ಲ ಹಾಗೆ ಇದೆ. ನಾನೇನಾದರೂ ಆ ಬ್ಲೌಸ್ ಹಾಕ್ಕೊಂಡ್ಬಿಟ್ಟಿದ್ರೆ ಫುಲ್ ಡಾರ್ಕ್ ಶೇಡ್ ಬಂದ್ಬಿಟ್ಟಿರೋದು, ಫುಲ್ ನೀರಿಗೆ ಹಾಕ್ಕೊಂಡು ಹದ್ದಿರೋ ಥರ ಇರ್ತಿತ್ತು ನಿಜಕ್ಕೂ. ಗಣಹೋಮ ಮಾಡ್ತಾ ಇದ್ದಾರೆ ಅಲ್ಲ, ಸೊ ಮನೆ ತುಂಬ ಹೊಗೆ, ತುಂಬ ಬ್ಯಾಕ್ ಸೈಡ್ ಹೋಗಿ ಕೂತಿದ್ದೀನಿ ನಾನು ಅವ್ರ ಕಿಚನ್ ಕಡೆ, ಆದರೂ ಸಹ ಅಲ್ಲಿಗೂ ಹೊಗೆ ಬರ್ತಾ ಇದೆ. ಕಣ್ಣಲ್ಲಿ ನೀರು ಸುರಿತಾ ಇದೆ ಗೈಸ್.
ಇವತ್ತಿನ ವಿಶೇಷವಾದ ಪೂಜೆಯನ್ನ ಎರಡು ಬ್ರಾಹ್ಮಣ ಮುಖಾಂತರ ಸಂಕಲ್ಪ ಶಾಸ್ತ್ರೋಕ್ತವ ಮಾಡಿದ್ದಾನೆ. ಅದರಿಂದ ಆ ಶ್ರದ್ಧೆಯಿಂದ, ಗೌರವದಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಏನು ಕಾರ್ಯಕ್ಷೇತ್ರದಲ್ಲಿ ನಿನ್ನ ಸ್ಥಾನದಲ್ಲಿ ಪೂಜೆ ಮಾಡಿದನು, ಎಲ್ಲ ರೀತಿಯಲ್ಲಿ ಅನುಕೂಲತೆ ಮಾಡಿಕೊಟ್ಟು ಕುಟುಂಬದಲ್ಲಿ ನಂದಾ ದೀಪವಾಗಿ ನಿನ್ನ ರಕ್ಷಣೆ ಸದಾಕಾಲ ಅವರನ್ನು ಕಾಕೊಂಡು ಬಂದು ಈ ಒಂದು ಕುಟುಂಬದಿಂದ ಇನ್ನು ವಿಶೇಷವಾದ ರೀತಿಯ ಸೌಭಾಗ್ಯವರ್ಧನೆ ಮಾಡಿ ಅಖಂಡ ಸೌಭಾಗ್ಯ ರೀತಿಯ ಪೂಜೆಯನ್ನು ಮಂಗಲಕರವಾಗಿ ತಗೊಂಡು ಒಳ್ಳೆಯದು ಮಾಡಿ. ಸರ್ವ ಪಾರ್ವದೇವದೇ ನಮಃ. ಹರ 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 ಮಹಾದೇವ. ಸಂಕಲ್ಪಿತ ಮಹಾಗಣಪತಿ ಆ ಮಂಡಲವನ್ನು ನೋಡ್ತೀರಿ. ಮಂಡಲ ದರ್ಶನ ದೇವತಾ ಕೃಮಾಂಗ ದೇವತಾ ಉತ್ತರ ಅಖಂಡ ಸುಖ ಭಾಗ್ಯ ಪ್ರಾಪ್ತಿ ಮಾತ್ರ. ಅಮ್ಮನ ಹೌದು, ತಾಯಿ ಒಂದು ಅಮ್ಮನ ನಮಸ್ಕಾರ ಮಾಡೋದಿದೆ. ನೀನು ಒಂದ್ಸಲ ತಾಟಿರ್ತಾರೆ ಪಪ್ಪ ಅದನ್ನು ಹೇಳ್ತಿದ್ದುಂಟಲ್ಲ, ಎಲ್ಲರೂ ಜೋರು ಬಾಯಿ ಹಾಕ್ತಾರೆ. ಅಮ್ಮನ ಹೌದು, ಯಾಕೆ ಮಾಡ್ಕೊಂಡು
ಅಂಬರ್ಲಾ.
ದೇವತಾಯ ನಮಃ. ಉತ್ತರ ಪೂಜಾಂ ಕೃತ್ವಾ ಸತ್ಯನಾರಾಯಣ ಪ್ರೀತ್ಯರ್ಥೆ ಯಥಾಶಕ್ತಿ ಉತ್ತರ ಪೂಜಾ ಉದ್ಘಾಟಯಾಮಿ. ಶ್ರೀಮನ್ ಮಹಾಗಣಪತಿ ಪ್ರೀತ್ಯರ್ಥೆ ಮಂಡಲ ದರ್ಶನ ಕೃತ್ವಾ ಮಂಡಲ ಪಾದ್ಯ ಮಾಡಿ. ಮಂಗಳ ಭಗವಾನ್ ವಿಷ್ಣು ಮಂಗಲ ಮಧುಸೂದನ ಮಂಗಲ ಪುಂಡರೀಕಾಕ್ಷ ಮಂಗಲಾಯ ಧ್ರುವೇ ಧ್ರುವಂತೆ ರಾಜಾವರ್ಣೋ ಧ್ರುವತೆ ರಾಷ್ಟ್ರಧಾರೇತ ಧ್ರುವಂ. ಮೂರು ಮೇಲೆ 5 ಸಲ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ಆರತಿ ತುಳಿಸ್ಕೊಂಡು ಸತ್ಯನಾರಾಯಣ ಒಂಚೂರು ಗಣಪತಿ ಹಾಕಿ ಸಾಕು.
ದೇವರ ಪ್ರಸಾದ ನೋಡಿ ಗೈಸ್, ಹೀಗೇನೆ ಈ ಕಡೆ ಪ್ರಸಾದನ ಕೊಡೋದು ನೋಡ್ತಾ ಇದ್ದೀರಿ ಅಲ್ಲ. ಫಸ್ಟು ನನಗೆ ಸಂಜು ಬಂದು ಪ್ರಸಾದ ತಗೊಳ್ಳಿ ಆಂಟಿ ಅಂದ್ಲು. ನಾನು ಆಮೇಲೆ ತಗೋತೀನಪ್ಪ ಅಂತ ಕಳಿಸ್ದೆ. ಆಮೇಲೆ ಇನ್ನೊಬ್ರು ಬಂದ್ಬಿಟ್ಟು ಪ್ರಸಾದ ತಗೊಳ್ಳಿ ಅಂದರು. ಸೊ ಮತ್ತೆ ಬೇಡ ಅನ್ಬಾರ್ದಲ್ಲ ಅಂದ್ಬಿಟ್ಟು ತಗೊಂಡೆ. ಬಟ್ ನಂಗೆ ಅದನ್ನು ತಿನ್ನೋಕ್ಕಾಗಲಿಲ್ಲ, because ಎಲ್ಲ ಮಿಕ್ಸು, ಯಾವುದೂ ಸರಿ ಅನಿಸೋಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ಸಜ್ಜಿಗೆ ತಿಂದೆ. ಆಮೇಲೆ ಮತ್ತೆ ನಾನು ಸೆಪ್ರೇಟಾಗಿ ಸಜ್ಜಿಗೆನ ಹೋಗಿ ಇಸ್ಕೊಂಡೆ. ನಮ್ಮ ಕಡೆ ಎಲ್ಲ ಇದೇ ರೀತಿ ಪ್ರಸಾದನ ಕೊಡೋದು, ಹಾಗಾಗಿ ನನಗೆ ಇದೇ ಇಷ್ಟ.
ಊಟಕ್ಕೆ ಮೊದಲನೇ ಅಂತಿಲೆ ಕೂತ್ಕೊಂಡೆ, ಊಟನೂ ಆಯಿತು. ಜೊತೆಗೆ ಅರಿಶಿನ ಕುಂಕುಮ ಸಹ ತೊಗೊಂಡು ಬಂದೆ.
ಅವರು ಪುಟ್ಟ ಆರಾಮಿಲ್ಲ.
ಮನೆಗೆ ಬಂದೆ ಗೈಸ್.
ನಾನು ಅಂದ್ಕೊಂಡಿದ್ದು ಪೂಜೆ ಮುಗಿಸ್ಕೊಂಡು ಆಫೀಸಿಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಇದ್ದುಬಿಟ್ಟು ಆಮೇಲೆ ಚಿಂಟುನ ಸ್ಕೂಲಿಂದ ಕರ್ಕೊಂಡು ಮನೆಗೆ ಬರೋಣ ಅಂದ್ಕೊಂಡಿದ್ದೆ. ಬಟ್ ಎಲ್ಲ ಉಲ್ಟಾ ಆಗೋಯ್ತು.
ಪೂಜೆ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಮನೆಗೆ ಬಂದೆ. ಸೊ ಇವಾಗ ಆರಾಮಾಗಿ ಡ್ರೆಸ್ ಚೇಂಜ್ ಮಾಡಿ ರಿಲ್ಯಾಕ್ಸ್ ಮಾಡಬೇಕು. ಸೊ ನನ್ನ ಮಗನ್ನು ಕರ್ಕೊಂಬರೋ ಟೈಮ್ ಆಯಿತು, ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹೇಳ್ತೀನಿ ಕರ್ಕೊಂಬರೋಕ್ಕೆ, ನನ್ನ ಕೈಲಿ ಹೋಗೋಕ್ಕಾಗಲ್ಲ. Because ನಾನು ಬಂದಿದ್ದೆ ಲೇಟ್ ಆಯಿತು ಅಲ್ಲ, ಈಗ ಮತ್ತೆ ಹೋಗಬೇಕು ಅಂದರೆ ಕಷ್ಟ ಆಗತ್ತೆ. ಸೊ ಡ್ರೆಸ್ಸೆಲ್ಲ ಚೇಂಜ್ ಮಾಡಬೇಕು. ಹಾಂ ಹಾಂ ಹಾಂ.
ಹೇಗೂ ಡ್ರೆಸ್ ಆಗಿದೆ, ಬಟ್ ಮೇಕಪ್ ಎಲ್ಲ ಹೊರಟೋಗಿದೆ. ಆದರೂ ಸಹ ಮತ್ತೆ ಯಾವಾಗ ಉಡ್ತೀನೋ ಸ್ಯಾರಿನ, ಸ್ಯಾರಿಲೊಂದು ರೀಲ್ಸ್ ಮಾಡಿಬಿಡೋಣ ಅಂದ್ಬಿಟ್ಟು ಕಷ್ಟ ಪಟ್ಕೊಂಡು ಮಾಡಿದೆ.
ಗೈಸ್, ಈ ವ್ಲಾಗ್ ತುಂಬ ನೀವು ನೋಡಿದ್ದೇನಪ್ಪ ಅಂದರೆ, ಪೂಜೆಗೆ ಹೋಗ್ತೀನಿ ಅಂತ ಹೇಳಿದೆ, ರೆಡಿ ಆದೆ, ಹೋದೆ, ಬಂದೆ, ಅಲ್ಲಿ ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ, ಊಟ ಮಾಡಿದೆ, ಮನೆಗೆ ಓಡೋಡಿ ಬಂದೆ. ಸೊ ಇದಿಷ್ಟೇ ಈ ವ್ಲಾಗಲ್ಲಿ ಇದ್ದಿರೋದು. ಆ್ಯಂಡ್ ವೆರಿ ಶಾರ್ಟ್ ವ್ಲಾಗು. ಸೊ ಯಾಕೋ ಗೊತ್ತಿಲ್ಲ, ಕಂಟಿನ್ಯೂಯೇಷನ್ ವ್ಲಾಗ್ನ ಇನ್ನೂ ಕಂಟಿನ್ಯೂ ಮಾಡೋ ಮೂಡಿಲ್ಲ. ಸೊ ಈಗಲೇ ಸ್ವಲ್ಪ ಸ್ಟ್ರೆಸ್ ಅನ್ನಿಸ್ತಾ ಇದೆ, ಯಾಕೆಂದರೆ ತುಂಬ ದಿನದ ಮೇಲೆ ಸ್ಯಾರಿ ಉಟ್ಟೆ, ಮತ್ತು ನನಗೆ ಯಾಕೋ ಬಿಸಿಲು ಅನ್ನಿಸ್ತಾ ಇದೆ. ಸಡನ್ನಾಗಿ ರೆಡಿಯಾಗಿ ಹೋಗಿದ್ದು ನನಗೆ ಯಾಕೋ ಫುಲ್ ಸ್ವೆಟಿ ಸ್ವೆಟಿ ಇತ್ತು, ಫ್ರೆಶ್ ಲುಕ್ ಇರಲಿಲ್ಲ, ಯಾಕೇನದು ಗೊತ್ತಿಲ್ಲ. I really don't know, but still ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಓಡೋಡಿ ಮನೆಗೆ ಬಂದಿದ್ದೀನಿ. ಸೊ ಈಗ ಟೈಮ್ ಆಯಿತು 3:30. ನಮ್ಮ ಚಿಂಟುನ ಕರ್ಕೊಂಬರೋಕ್ಕೆ ಹೋಗಬೇಕು, ಹಾಗಾಗಿ ಡ್ರೆಸ್ ಚೇಂಜ್ ಮಾಡಿಬಿಡ್ತೀನಿ. ಸೊ ಇವತ್ತಿನ ವ್ಲಾಗ್ ಶಾರ್ಟ್ ವ್ಲಾಗ್ ಹೀಗೆ ಇಷ್ಟೇ. ಸೊ ಇವತ್ತಿನ ವ್ಲಾಗು ಶಾರ್ಟ್ ಆಗಿದೆ. ಸೊ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಅಷ್ಟೇ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ನೋಡಿ, ಟೈಮ್ ಆಯಿತು.